ನೋಡಿ, ಇದೆಲ್ಲದರ ನಡುವೆ ಡಿಸಿಎಂ ಆಪ್ತ ಶಾಸಕರಿಂದ ಶೀಘ್ರದಲ್ಲೇ ದೆಹಲಿ ಪರೇಡ್ ಅನ್ನ ನಡೆಸೋದಕ್ಕೆ ಪ್ಲಾನ್ ಆಗಿದೆಯಂತೆ. ಇನ್ನೊಂದ್ ಕಡೆಯಲ್ಲಿ ಸಿಎಂ siddaramaiah ಆಪ್ತರಿಂದ ವಿದೇಶಿ ಪ್ರವಾಸ, ಸಿಎಂ ಆಪ್ತ ಸಚಿವರ ನಡುವೆ ಶುರುವಾಗಲಿದೆ ರಹಸ್ಯ ಮೀಟಿಂಗ್. ಇಲ್ಲೆಲ್ಲ ಕಡೆ ಮೀಟಿಂಗ್ ಮಾಡಿದ್ರೆ ಸಮಸ್ಯೆ, ಮಾಧ್ಯಮದವ್ರು ಬಿಡಲ್ಲ. ಶಿಸ್ತಾಗಿ ವಿದೇಶಕ್ಕೆ ಹೋಗೋಣ, ಏನೇನ್ ಬೇಕೋ ಎಲ್ಲ ಮಾತಾಡ್ಕೊಂಡು ಬರೋಣ ಅಂತ ಪ್ಲಾನ್. ಬೂದಿ ಮುಚ್ಚಿದ ಕೆಂಡದಂತೆ ಕಾಂಗ್ರೆಸ್ನಲ್ಲಿ ಶುರುವಾಗಲಿದೆ ಜ್ವಾಲೆ. ಆಗ್ಲೇ ಹತ್ಕೊಂಡು ಉರಿಯಕ್ ಶುರು ಆಗಿದೆ. ಕುತೂಹಲ ಮೂಡಿಸ್ತಾ ಇದೆ ರಾಜ್ಯ ಕಾಂಗ್ರೆಸ್ನ ಈ ಬೆಳವಣಿಗೆಗಳು. ಸಹಜವಾಗಿಯೇ ಪ್ರಶ್ನೆಗಳು ಹುಟ್ಕೊಳ್ತಾ ಇದೆ. ಯಾರು ಸೈಲೆಂಟ್ ಆಗಿಲ್ಲ. ಡಿ ಕೆ she ಬಣದವರು ಕೂಡ ಅಗ್ರೆಸಿವ್ ಆಗಿದ್ದಾರೆ, ಸ್ಟೇಟ್ಮೆಂಟ್ಗಳನ್ನು ಕೊಡ್ತಾ ಇದ್ದಾರೆ. ನಿಮ್ ಪುತ್ರ ಯತೀಂದ್ರ ಮಾತಾಡ್ಬೋದು, ನಾವು ಮಾತಾಡಬಾರ್ದಾ ಅಂತ ಪ್ರಶ್ನಿಸ್ತಾ ಇದ್ದಾರೆ. ಯತೀಂದ್ರಂಗ್ ನೋಟಿಸ್ ಕೊಡಿ, ನಮ್ಗೆ ಯಾಕೆ ಕೊಡ್ತೀರಾ ಅಂತ ಪ್ರಶ್ನಿಸ್ತಿದ್ದಾರೆ. ಮೂರ್ ತಿಂಗಳಲ್ಲೇ ಸಿಎಂ ಆಗ್ತಾರೆ ಡಿ ಸಿ ಎಂ ಅಂತ ಹೇಳ್ತಾ ಇದ್ದಾರೆ. ಇನ್ನೊಂದ್ ಕಡೆಯಲ್ಲಿ siddaramaiahನವರ ಆಪ್ತರು ನಾವು ವಿದೇಶಿ ಪ್ರವಾಸವನ್ನ ಮಾಡ್ತೀವಿ ಅಂತ ಹೇಳ್ಬಿಟ್ಟಿದ್ರು. ಸೊ ಹಾಗಾಗಿ ಇಲ್ಲಿ ನೀವು ತಿಂಡಿಗೆ ಸೇರ್ತೀವಿ, ಊಟಕ್ಕೆ ಸೇರ್ತೀವಿ, closed door meeting ಮಾಡ್ತೀವಿ, ಇದ್ಯಾವುದು ವರ್ಕೌಟ್ ಆಗ್ತಾ ಇಲ್ಲ ಅಂತ ಶಿಸ್ತಾಗಿ ಎಲ್ಲವನ್ನೂ ಪ್ಲಾನ್ ಮಾಡ್ತಿದ್ದಾರಾ ಅನ್ನುವಂಥ ಪ್ರಶ್ನೆ ಹುಟ್ಕೊಳ್ತಾ ಇದೆ. ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿವು. ಶಿವು, ತ್ವರಿತಗತಿಯಲ್ಲಿ ಒಂದಷ್ಟು ಬೆಳವಣಿಗೆ ಆಗಬಹುದಾದ ಲಕ್ಷಣ ರಾಜ್ಯ ರಾಜಕಾರಣದಲ್ಲಿ ಕಾಣಿಸ್ಕೊಳ್ತಾ ಇದೆ. ಎರಡೂ ಬಣದವರು, ಇಬ್ಬರೂ ನಾಯಕರುಗಳ ನಡುವೆ ಏನೇನ್ ನಡೀತಾ ಇದೆ ಶಿವು?
ನಿತಿನ್, ನಿನ್ನೆ ಅಷ್ಟೇ D C M D K Shivakumar Rahul Gandhi ಅವರನ್ನ ಭೇಟಿ ಮಾಡುವಲ್ಲಿ ಸಕ್ಸಸ್ ಆಗಿದ್ದಾರೆ. ಅವರ ಜೊತೆ ಮಾತುಕತೆಯನ್ನು ಕೂಡ ನಡೆಸಿದ್ದಾರೆ. ಆದ್ರೆ ರಾಹುಲ್ ಗಾಂಧಿ ಅವರಿಂದ ಯಾವ ಭರವಸೆ ಸಿಕ್ಕಿದೆ ಅನ್ನುವಂಥದ್ದು ಇನ್ನೂ ಹೊರಗಡೆ ಬಿದ್ದಿಲ್ಲ. ಯಾಕೆಂದ್ರೆ D C M D K Shivakumar ಏನೆಲ್ಲ ರಾಹುಲ್ ಗಾಂಧಿ ಅವರ ಮುಂದೆ ಹೇಳ್ಬೇಕು ಅದೆಲ್ಲ ಮಾಹಿತಿಗಳನ್ನು ಕೂಡ ಅವ್ರಿಗೆ ಕೊಟ್ಟಿದ್ದಾರೆ. ಆದ್ರೆ ಅಲ್ಲಿಂದ ಸ್ಪಷ್ಟವಾದಂತ ಭರವಸೆ ಸಿಕ್ಕಿದ್ಯಾ, ಯಾವಾಗ ಏನು ಅನ್ನುವಂಥದ್ದು ಆ dk shivakumar ಅಥವಾ ಡಿ ಕೆ ಸುರೇಶ್ ಇಬ್ಬರೇ ಹೇಳ್ಬೇಕಾಗತ್ತೆ. ಯಾಕೆಂದ್ರೆ ಒಳಗಿದ್ದಂತವ್ರು ಅವರಿಬ್ರು. ಹಾಗಾಗಿ ಒಂದೆರಡು ದಿನಗಳಲ್ಲಿ ಅದು ಕೂಡ ಹೊರಗಡೆ ಬರುತ್ತೆ. ಸೊ ಇನ್ನೊಂದು ಕಡೆ dk shivakumar ಅವರು ಈಗ ಕೂಲ್ ಆಗಿರುವಂತದ್ದನ್ನು ನೋಡಿದ್ರೆ ಎಲ್ಲೋ ಒಂದು ಕಡೆ ಭರವಸೆ ಸಿಕ್ಕಿರಬಹುದು ಅನ್ನುವಂತ ಚರ್ಚೆಗಳು ಈಗ ಶುರುವಾಗ್ತಾ ಇದೆ. ಆದ್ರೆ dk shivakumar ಅವ್ರಿಗೆ ಹೈಕಮಾಂಡ್ ನಾಯಕರು ಏನಾದ್ರೂ ಅಭಯವನ್ನ ಕೊಟ್ಟಿದ್ದೆ ಆದ್ರೆ ಈ ಕಡೆ ಮುಖ್ಯಮಂತ್ರಿಗಳ ಆಪ್ತರು ಸೈಲೆಂಟ್ ಆಗಿರ್ತಾರ? ಖಂಡಿತವಾಗ್ಲೂ ಇಲ್ಲ. ಯಾಕೆಂದ್ರೆ ಹಿಂದೆನೆ dk shivakumar ಅವರು ಯಾವಾಗ ಹೈಕಮಾಂಡ್ ಮೇಲೆ ಒತ್ತಡವನ್ನ ಆ ಮಾಡೋದಕ್ಕೆ ಶುರು ಮಾಡಿದ್ರು, ಆ ಸಂದರ್ಭದಲ್ಲೂ ಕೂಡ ಪದೇ ಪದೇ ಟಿಫನ್ ಹೆಸರಿನಲ್ಲಿ, ಡಿನ್ನರ್ ಹೆಸರಿನಲ್ಲಿ ಸಭೆಗಳನ್ನ ಮಾಡ್ತಾ ಇದ್ರು. ಇದೀಗ ಮತ್ತೆ ಅದು ಶುರುವಾಗತ್ತೆ. ಅಥವಾ dk shivakumar ಅವ್ರಿಗೆ ಸರಿಯಾಗಿ ಭರವಸೆ ಸಿಕ್ಕಿಲ್ಲ ಅಂತ ಅಂದ್ರೆ ಅವರ ಆಪ್ತ ಬಳಗದಲ್ಲಿರುವಂತಹ ಶಾಸಕರು ಕೂಡ ಸರಿ ಸುಮ್ನೆ ಕೂತ್ಕೊಳ್ಳೋದಿಲ್ಲ. ಅವರು ಕೂಡ ಬೇರೆ ಬೇರೆ ಕಾರ್ಯತಂತ್ರಗಳನ್ನ ಶುರು ಮಾಡ್ತಾರೆ. ದೆಹಲಿಗೆ ಪೆರೇಡ್ ಮಾಡೋದು, ಹೈಕಮಾಂಡ್ ಮೇಲೆ ಒತ್ತಡವನ್ನ ತರುವಂತ ಒಂದು ಪ್ರಯತ್ನಗಳಿಗೆ ಈಗಾಗಲೇ ಅವರು ಕೂಡ ಚಿಂತನೆಯನ್ನ ಮಾಡ್ತಾ ಇದ್ದಾರೆ. ಅದೆಲ್ಲವೂ ಕೂಡ dk shivakumar ಅವರ ಅಣತಿಯಂತೆ ಆಗತ್ತೆ. ಯಾಕೆಂದ್ರೆ ಅವ್ರಿಗೆ ಭರವಸೆ ಸಿಕ್ಕಿದ್ದೇ ಆದ್ರೆ ಯಾವುದೇ ಸಮಸ್ಯೆ ಮಾಡಬೇಡ್ರಿ, ನೀವು ಎಲ್ಲಿಗೂ ಹೋಗ್ಬೇಡಿ, ಇನ್ನೊಂದ್ ಸ್ವಲ್ಪ ದಿನಗಳ ಕಾಲ ನಾವು ಕಾಯೋಣ ಅನ್ನುವಂತ ಒಂದು ಸಂದೇಶವನ್ನ ಅವರಿಗೆ ಕೊಟ್ಟಿದ್ದೆ ಆದ್ರೆ ಅವರೆಲ್ಲರೂ ಕೂಡ ಸೈಲೆಂಟ್ ಆಗಿರ್ತಾರೆ, ಯಾವುದೇ ಕಾರ್ಯಾಚರಣೆಗೆ ಇಳಿಯೋದಿಲ್ಲ. ಒಂದು ವೇಳೆ ಹೈಕಮಾಂಡ್ ನಿಂದ ಸರಿಯಾದಂತ ಭರವಸೆ ಸಿಕ್ಕಿಲ್ಲ ಅಂದ್ರೆ ಸಹಜವಾಗಿ ಇಲ್ಲಪ್ಪ ನನ್ಗೆ ಈ ರೀತಿಯಾಗಿ ಹೇಳಿದ್ದಾರೆ, ನೀವು ಹೈಕಮಾಂಡ್ ಮೇಲೆ ಒತ್ತಡವನ್ನ ತನ್ನಿ ಅಂತ ಹೇಳಿದ್ರೆ ಎಲ್ರೂ ಕೂಡ ಅವರು ದೆಹಲಿಗೆ ಭೇಟಿಯನ್ನ ಕೊಟ್ಟು ಹೈಕಮಾಂಡ್ ನಾಯಕರ ಮೇಲೆ ಒತ್ತಡವನ್ನ ತರುವಂತ ಪ್ರಯತ್ನವನ್ನ ಮಾಡ್ತಾರೆ. ಸೊ ಈ ಕಡೆ siddaramaiah ಬಳಗದಲ್ಲೂ ಕೂಡ ಈಗಾಗ್ಲೇ ಒಂದು ಟೀಮ್ ಈಗ ವಿದೇಶಿ ಪ್ರವಾಸಕ್ಕೆ ಮುಂದಾಗಿದೆ. ಹದಿನೆಂಟರಂದವರು ಆಸ್ಟ್ರೇಲಿಯಾ, ನ್ಯೂಜಿಲೆಂಡ್ ಪ್ರವಾಸಕ್ಕೆ ಹೋಗ್ತಾ ಇದ್ದಾರೆ, ಸುಮಾರು ಇಪ್ಪತ್ತೆರಡು ಜನ. ಆ ಪ್ರವಾಸ ರದ್ದಾಗಬಹುದು ಅನ್ನುವಂತ ಚರ್ಚೆಗಳು ಕೂಡ ಶುರುವಾಗ್ತಾ ಇದೆ. ಬೇರೆ ಬೇರೆ ರಾಜಕೀಯ ಕಾರಣಗಳು ತಳುಕು ಹಾಕೊಳ್ತಾ ಇರೋದ್ರಿಂದ ಅಧ್ಯಯನದ ಹೆಸರಿನಲ್ಲಿ ಹೊರಟಿದ್ದಂತಹ ಪ್ರವಾಸ ಮೊಟಕಾಗುವಂತ ಒಂದು ಸಾಧ್ಯತೆಗಳು ಕೂಡ ಇದೆ. ಒಂದು ವೇಳೆ ಪ್ರವಾಸ ಮುಂದುವರೆದಿದ್ದೇ ಆದ್ರೆ ಇನ್ನೊಂದು ತಂಡ ಜಾರಕಿಹೊಳಿ ಅವರ ನೇತೃತ್ವದಲ್ಲಿ ಮತ್ತೊಂದು ತಂಡ ಕೂಡ ವಿದೇಶಿ ಪ್ರವಾಸಕ್ಕೆ ಈಗಾಗಲೇ ಚಿಂತನೆಯನ್ನ ನಡೆಸ್ತಾ ಇದೆ. ಇದೆಲ್ಲವೂ ಕೂಡ ಸಿಎಂ ಪರವಾಗಿ ಹೈಕಮಾಂಡ್ ಮೇಲೆ ಒತ್ತಡವನ್ನ ಕ್ರಿಯೇಟ್ ಮಾಡುವಂತ ಒಂದು ತಂತ್ರಗಾರಿಕೆ. ಹಾಗಾಗಿ ಈಗ ಸದ್ಯಕ್ಕೆ ಆ, ಎಲ್ಲವೂ ಕೂಡ ಬೂದಿ ಮುಚ್ಚಿದ ಕೆಂಡದಂತಿದೆ. ಮುಂದಿನ ದಿನಗಳಲ್ಲಿ dk shivakumar ಅವರು ಯಾವ ರೀತಿಯಾಗಿ ಮುಂದುವರಿತಾರೆ ಅದರ ಆಧಾರದ ಮೇಲೆ ಈ ಕಡೆ ಎರಡೂ ಬಣಗಳಲ್ಲೂ ಕೂಡ ಬೇರೆ ಬೇರೆ ತಂತ್ರಗಾರಿಕೆಗಳು ಕೂಡ ಶುರುವಾಗತ್ತೆ ನೀತಿ.